Hi friends, good morning. This Shashi from Davangere. Welcome to my YouTube channel DV Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ರತಿ ವರ್ಷ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಟೈಮಲ್ಲಿ ಸೊ ಫಸ್ಟ್ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ವಿಡಿಯೋನ ಹಾಕಿ ಅದಾದಮೇಲೆ ಬೇರೆಯವರಿಂದ ಎಲ್ಲ ಆಗ್ತಿದೆ. ಬಟ್ ನಮ್ಮ ದಾವಣಗೆರೆಯಲ್ಲಿ ಆದರೂ ಬೇರೆ ಗಣಪತಿ ಯಾವುದು ವಿಡಿಯೋ ಆಗ್ತಿದ್ದಿಲ್ಲ. ಪ್ರತಿ ವರ್ಷ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಪೂಜೆ ಆದಮೇಲೆ ನೆಕ್ಸ್ಟ್ ಎಲ್ಲ ಗಣಪತಿ ವಿಡಿಯೋ ಕವರ್ ಮಾಡ್ತಾಯಿದ್ದೆ. ಬಟ್ ಇವತ್ತೇನಪ್ಪ ಅಂದರೆ ಫಸ್ಟ್ ಟೈಮ್ ನಮ್ಮ ದಾವಣಗೆರೆಯ ಸಿದ್ಧಗಂಗಾ ಸ್ಕೂಲ್ ಮಕ್ಕಳು ಸೊ ಇಲ್ಲಿ ಹಿಂದೂ ಗಣಪತಿ ಕವರ್ ಮಾಡೋಣ ಅಂತ ಬರ್ತಾ ಇದ್ದೆ ಮನೆಯಿಂದ. ಸೊ ಸ್ಕೂಲ್ ಮಕ್ಕಳೆಲ್ಲ ನನಗೆಲ್ಲಪ್ಪ ಅಂದರೆ ವಿದ್ಯಾರ್ಥಿ ಭವನ ಹತ್ರ ಸಿಕ್ಕರು. ಸೊ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗೆ ಒಂದು ಇನ್ಸ್ಟಾಗ್ರಾಮ್ ಒಂದು ವಿಡಿಯೋ ಇರಲಿ ಅಂತ ಕವರ್ ಮಾಡ್ಕೊಂಡೆ. ಸೊ ಅದೇ ಫಸ್ಟ್ ಇರಲಿ ಅಂತೇಳಿ ಹಾಗೆ ಸ್ಕೂಲ್ ಮಾಸ್ಟರ್ ಹೇಳಿದರು, ಪೇಪರಿಂದ ಮಾಡಿರೋ ಗಣಪತಿನ ಅದು ಸ್ಕೂಲ್ ಮಕ್ಕಳೇ ಮಾಡಿರೋದು ಅಂತೇಳಿ. ಸೊ ಇನ್ನೂ ಖುಷಿ ಆಯಿತು, ಸ್ಕೂಲ್ ಮಕ್ಕಳೇ ಮಾಡಿರೋದಲ್ಲ ಗಣಪತಿನ. ಸೊ ಹಾಗಾಗಿ ಸ್ಕೂಲ್ ಮಕ್ಕಳದ್ದು ಇರಲಿ, ಸಿದ್ಧಗಂಗಾ ಸ್ಕೂಲ್ ಮಕ್ಕಳದು ಅಂತೇಳಿ. ಸೊ ಫಸ್ಟ್ ಇಷ್ಟು ವರ್ಷಕ್ಕೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ದಾವಣಗೆರೆ ಹಿಂದೂ ಗಣಪತಿಗಿಂತ ಮುಂಚೆ ನಮ್ಮ ಸಿದ್ಧಗಂಗಾ ಸ್ಕೂಲ್ ಮಕ್ಕಳು ವಿಡಿಯೋ ಹಾಕಿದೆ. ಇವಾಗ ನಿಮಗೆ ಅಪ್ಡೇಟ್ ಕೊಡೋಣ ಅಂತ ಬಂದೆ. ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮೆಸೇಜ್ ಬರ್ತಾಯಿದ್ದು, ಬ್ರೋ ಪೂಜೆ ಯಾವಾಗ ಆಗುತ್ತೆ, ಪೂಜೆ ಯಾವಾಗ ಆಗುತ್ತೆ ಅಂತೇಳಿ. ಯೂಟ್ಯೂಬಲ್ಲಿ ಸಹ ಮೆಸೇಜ್ ಮಾಡ್ತಾಯಿದ್ರು. ಬಟ್ ಯೂಟ್ಯೂಬಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಪ್ರೆಸೆಂಟ್ ಇವಾಗ ಗಣಪತಿ ವಿಡಿಯೋ ಕವರ್ ಮಾಡೋಣ ಅಂತ ಬಂದೆ. ಇನ್ನೂ ಕೆಲಸ ನಡೀತಾ ಇದೆ. ಹಲೋ, ಒಂದು ಅರ್ಧ ಗಂಟೆದಾಗ ಇರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ನಿಮಗೆ ಅಪ್ಡೇಟ್ ಕೊಟ್ಟಿರ್ತೀನಿ. ಸೊ ಅದಕ್ಕೆ ಹೇಳ್ತಿರೋದು, ಯೂಟ್ಯೂಬಲ್ಲಿ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಇಲ್ಲ ಒಂದು ದಿವಸ ಎರಡು ದಿವಸ ಅಪ್ಪಿತಪ್ಪಿ ಒಂದೊಂದು ದಿವಸ ಒಂದು ವಾರ ಗಂಟೆ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ DVG_Shashi ಅಂತ ಇದೆ, ಅಲ್ಲೋ ಫಾಲೋ ಮಾಡ್ಕೊಂಬಿಡಿ. ಸೊ ಅವಾಗಿನ ಅಪ್ಡೇಟ್ ನಿಮಗೆ ಅವಾಗೇನೇ ಸಿಗ್ತಾ ಇರುತ್ತೆ. ಸೊ ಇವಾಗ ನಮ್ಮ ದಾವಣಗೆರೆ ಗಣಪತಿ ತೋರ್ಸೋಣ ಅಂತ ಬಂದೆ, ಬಟ್ ಇನ್ನೂ ಪೂಜೆ ಲೇಟು. ಸೊ ಹೋದ ವರ್ಷ ಸಹ 5ರಿಂದ 6 ಗಂಟೆ ಮೇಲೆ Start ಆಗುತ್ತೆ ಪೂಜೆ. ಸೊ ಈ ವರ್ಷ ಸಹ 5ರಿಂದ 6 ಗಂಟೆ ಮೇಲೆ ಆಗ್ಬೋದು. ಫಸ್ಟ್ ವಿಡಿಯೋ ನಮ್ಮ ಸಿದ್ಧಗಂಗಾ ಸ್ಕೂಲ್ ಮಕ್ಕಳು ಹಾಕಿರ್ತೀನಿ. ಬಟ್ ಹಿಂದೂ ಗಣಪತಿ ಹಬ್ಬಕ್ಕೆ ಫಸ್ಟ್ನೇ ವಿಡಿಯೋ ಮಾಡ್ತಾ ಇರೋದು. ಸೊ ಸಖತ್ ರೆಡಿಯಾಗಿದೆ. ಸೊ ಏನಿಲ್ಲ, ಒಂದು ಇನ್ಫಾರ್ಮೇಷನ್ ವಿಡಿಯೋ ಮಾಡೋಣ ಅಂತ ಬಂದೆ. ಹುಡುಗರೆಲ್ಲರೂ ಬೇರೆ ಬೇರೆ ಊರಿಂದ ಬಂದು, ದಾವಣಗೆರೆ ಹುಡುಗರೆಲ್ಲ ಬಂದು ಬೆಳಗ್ಗೆ ಬಂದು ಇಲ್ಲಿ 1 ಅವರ್ ಮೇಲಾಯಿತು. ಹೆವಿ ಜನ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ನಡೀತಾ ಇದೆ. ಸಾಯಂಕಾಲ ಹೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಯುತ್ತೆ. ಸೊ ಸಾಯಂಕಾಲ ಒಂದು 6 ಗಂಟೆ ಹಂಗೆ ಫಸ್ಟ್ ಪೂಜೆ ಆದಮೇಲೆ ಡ್ರಾಮಾ ಇರುತ್ತೆ, ಅಂದರೆ ಒಂದು ನಾಟಕ ಇರುತ್ತೆ ದೇವ್ರದ್ದು. ಆ ಡ್ರಾಮಾ ನಿಮಗೆ ಆದರೆ ಇವತ್ತು ರಾತ್ರಿನೇ ತೋರ್ಸೋಕೆ ಪ್ರಯತ್ನ ಪಡ್ತೀನಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಸಾಯಂಕಾಲ 6 ಗಂಟೆ ತನಕ ಮತ್ತೇನು ವಿಡಿಯೋ ಕವರ್ ಮಾಡೋಕ್ಕೋಗಲ್ಲ ಯೂಟ್ಯೂಬಿಗೆ. ಸೊ ಜಸ್ಟ್ ಇದೊಂದು ಅಪ್ಡೇಟ್ ಕೊಡೋಣ ಅಂತೇಳಿ. ಅಕಸ್ಮಾತ್ ಏನಾದರೂ ಬೇರೆಯವರಿಂದ ಯಾರಾದರೂ ಬರೋದಿದ್ದರೆ ಸಾಯಂಕಾಲ 6 ಗಂಟೆ ತನಕ ನಿಮ್ಗೆ ಆರಾಮಾಗಿರುತ್ತೆ, ಫ್ರೀ ಆಗಿರುತ್ತೆ, ಆರಾಮಾಗಿ ಬರ್ರಿ. ಇಲ್ಲ ಬ್ರೋ, ನಾವು ಅಕಸ್ಮಾತ್ ಭಾಳ ಬೇರೆ ಊರಿಂದ ಬರ್ತಾ ಇದ್ದೀವಿ, ಫುಲ್ ರೆಡಿ ಆಗಿರೋದು ಅಂದರೆ ಒಂದೆರಡು ದಿವಸ ವೇಟ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಇನ್ನೂ ಸ್ವಲ್ಪ ಕೆಲಸಗಳು ಇರ್ತವೆ, ಲೈಟಿಂಗ್ಸ್ ಎಲ್ಲ ಇರ್ತವೆ. ಸೊ ಯಾವುದೇ ಊರಂದ್ರೂ ದೊಡ್ಡ ಹಬ್ಬ ಅಂದಮೇಲೆ ಸೊ ಹೆವಿ ಕೆಲಸ ಇರುತ್ತೆ. ಸೊ ಒಂದು ದಿವಸ ಎರಡು ದಿವಸ ಬಿಟ್ಟು ಹೋಗೋದು ಬೆಸ್ಟ್ ಅನಿಸುತ್ತೆ. ಸೊ ಭಾಳ ಬೇರೆ ಊರಿಂದ ಬರೋದಿದ್ರೆ ಒಂದು ದಿವಸ ಎರಡು ದಿವಸ ಬಿಟ್ಟು ಬರೋದು ಬೆಸ್ಟು. ಒಂದು ಎರಡು ದಿವಸ ಬಿಟ್ಟು ಬಂದರೆ ಸೊ ಟೋಟಲ ನಿಮಗೆ ಎಲ್ಲ ರೆಡಿ ಆಗಿರುತ್ತೆ. ಲೈಟಿಂಗ್ಸ್ ಆಗಿರ್ಬೋದು, ಅದಾಗಿರ್ಬೋದು, ಎಲ್ಲ ರೆಡಿ ಆಗಿರುತ್ತೆ. ಏನೋ ಎಕ್ಸಿಬಿಷನ್ ಏನೋ ರೆಡಿ ಮಾಡ್ಕೊತಾ ಇದ್ದಾರೆ, ಇನ್ನೂ ಕೆಲವೊಂದು ಐಟಮ್ಗಳೆಲ್ಲ ರೆಡಿ ಆಗಿಲ್ಲ. ಸೊ ಅವರು ಏನೋ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಭಾಳ ಬೇರೆ ದೂರದಿಂದ ಬರೋರು ಏನಾರು ಇದ್ದರೆ ಒಂದೆರಡು ದಿವಸ ಲೇಟಾಗಿ ಬಂದರೆ ಭಾಳ ಒಳ್ಳೆಯದು ನನ್ನ ಅನಿಸೋ ಮಟ್ಟಿಗೆ. ಸೊ ಸದ್ಯಕ್ಕೆ ಪೂಜೆ ಯಾವಾಗ ಪೂಜೆ ಯಾವಾಗ ಅಂತೇಳಿ ಹೆವಿ ಮೆಸೇಜ್ ಮಾಡ್ತಿದ್ರಲ್ಲ, ಸೊ ಹಂಗಾಗಿ ಒಂದು ಸಣ್ಣದಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತ ಒಂದು 2 ನಿಮಿಷ ಆಯಿತು, 3 ನಿಮಿಷ ಆಯಿತು, ಗೊತ್ತಿಲ್ಲ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಏನಪ್ಪ ಅಂದ್ರೆ ನಮ್ಮ ದಾವಣಗೆರೆ ಗಣಪತಿ ಫಸ್ಟ್ನೇ ಪೂಜೆ, ಅದಾದಮೇಲೆ ಡ್ರಾಮಾದ್ದು. ಸೊ ಪೂಜೆನೋ ಡ್ರಾಮಾನೋ ಆದರೆ ಒಂದೇ ವಿಡಿಯೋಲಿ ಕವರ್ ಮಾಡ್ತೀನಿ, ಇಲ್ಲ ಪೂಜೆ ಒಂದೇ ವಿಡಿಯೋ ಕವರ್ ಮಾಡಿ ಡ್ರಾಮಾನ ಸಪ್ರೇಟ್ ಆಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ರಾತ್ರಿನೇ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಬೆಳಗ್ಗೆ 9 ಗಂಟೆ ಹಂಗೆ ಪಕ್ಕ ವಿಡಿಯೋ ಬಂದೇ ಬರುತ್ತೆ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ಇರಲಿ. So thank for watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡೋದು ಮರಿಬೇಡಿ, ರಿಪ್ಲೈ ಮಾಡೇ ಮಾಡ್ತೀನಿ. ಬಾಯ್ ಬಾಯ್. ಇನ್ನೊಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೆ, ಬಟ್ ಹೇಳ್ಬೇಕಾಗಿತ್ತು, ನೀವೇ ಬಿಡಿ ಬ್ರೋ ಯೂಟ್ಯೂಬು ಹಂಗೆ ಹಿಂಗೆ ಅಂತ ಇದು ಮಾಡ್ತಾಯಿದ್ರು. ನೀವು ಫಸ್ಟೇ ವಿಡಿಯೋ ನೋಡಿದ್ರಲ್ಲ ಸಿದ್ಧಗಂಗಾ ಸ್ಕೂಲ್ ಮಕ್ಕಳದ್ದು ವಿಡಿಯೋನ, ಸೊ ಅದು ಎಲ್ಲಿ ಗೊತ್ತಾ ಎಡಿಟ್ ಮಾಡಾಕಿರೋದು? ಸೊ ಇಲ್ಲಿ ಕೂತ್ಕೊಂಡಿದ್ದೆ.
ಗಾಡಿನ ಅಲ್ಲಿ ನಿಲ್ಸ್ಕೊಂಬಂದು ಸ್ಟೇಜ್ ಮುಂದ್ಗಡೆ ನಿಲ್ಲಿಸಿ ಇದೇ ಕಲ್ ಮೇಲೆ ಕೂತ್ಕೊಂಡು ಒಂದು ಹಾಫ್ ಆನ್ ಅವರಲ್ಲಿ ಇನ್ಸ್ಟಾಗ್ರಾಮಿಗೆ ಆಗಿರ್ಬೋದು, ಯೂಟ್ಯೂಬಿಗೆ ಆಗಿರ್ಬೋದು ಅಪ್ಲೋಡ್ ಮಾಡಿದ್ದು ಇಲ್ಲೇ ಕೂತ್ಕೊಂಡು. ಸೊ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ ಒಂದೊಂದ್ಸರಿ ನೀವೇನಾದರೂ ಬಂದ್ರಿ ಅಂದರೆ, ನಾವೆಲ್ಲರೂ ಒಂದು ಹತ್ರ ಸಿಕ್ವಿ ಅಂದರೆ ಬ್ರೋ ನೀವು ಅನ್ಬೇಕು ಆ ರೇಂಜಿಗೆ ಇರ್ತೀವಿ. ಯಾಕಂದರೆ ವಿಚಿತ್ರ ಎಲ್ಲಿ ಬೇಕಲ್ಲಿ ಕೂತ್ಕೊಂಡಿರ್ತೀವಿ, ಫುಟ್ಪಾತ್ ಆಗಿರ್ಬೋದು, ಒಟ್ಟು ಜಾಗ ಸಿಕ್ಕರೆ ಸಾಕು ಎಡಿಟ್ ಮಾಡೋಕ್ಕೆ, ಒಂದು ಹತ್ರ ಸಿಕ್ಕರೆ ಸಾಕು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮು. ಮೇನ್ ಏನಪ್ಪ ಅಂದ್ರೆ ನೆಟ್ ಒಂದೊಂದು ಕಡೆ ಸ್ಪೀಡ್ ಇರೋಲ್ಲ, ಸೊ ಒಂದು ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಬಟ್ ಎಡಿಟಿಂಗ್ ಮಾತ್ರ ಟೈಮ್ ಸಿಕ್ತಂದ್ರೆ ಎಲ್ಲಿ ಬೇಕಲ್ಲಿ ಕೂತು ಒಂದು ವಿಡಿಯೋ ಎಡಿಟ್ ಮಾಡಿಬಿಡ್ತೀವಿ. ಯಾಕಂದರೆ ಲೇಟ್ ಆದಷ್ಟು ಸ್ಪೇಸ್ ಇರಲ್ಲ, ಸೊ ಮೊಬೈಲಲ್ಲಾಗಿರ್ಬೋದು ಗೋಪುರದಲ್ಲಾಗಿರ್ಬೋದು. ಸೊ ಅಪ್ಪಿತಪ್ಪಿ ಏನಾದರೂ ಎಲ್ಲಾರ ಇದ್ದಾಗ ಸಿಕ್ಕರೆ ಏನು ಬ್ರೋ ಹಿಂಗೆ ಅಂತೇಳಿ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಯಾವುದೇ ಯೂಟ್ಯೂಬರ್ಸ್ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಟರ್ಸ್ ಹಂಗೆ ಇದ್ದೇ ಇರ್ತಾರೆ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.